ನೆಹರು ಬಿಟ್ರೆ BJP ಗತಿ ಇಲ್ವಾ? ಸ್ವಾತಂತ್ರ್ಯ ಹೋರಾಟದಿಂದ ಹಿಡಿದು ಆಧುನಿಕ ಭಾರತದ ನಿರ್ಮಾಣದವರೆಗೆ ಬುನಾದಿ ಹಾಕಿದ್ದಾರೆ. ಹಳೆಯ ಇತಿಹಾಸವನ್ನ ತೆಗೆದುಕೊಂಡು ಬಂದು ಚರ್ಚೆ ಮಾಡ್ತಿದ್ದಾರೆ. BJP ಇದನ್ನೇ ಮುಂದುವರಿಸ್ತಾ ಇದ್ರೆ ಇದು ಭಾರತದ ಸಾಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆಯೇ ಸರಿ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಭಾರತೀಯ ರಾಜಕೀಯದಲ್ಲಿ ಒಂದು ವಿಚಿತ್ರ ಘಟನೆಗಳು ನಡೀತಾ ಇದೆ. ಲೋಕಸಭಾ ಅಧಿವೇಶನದಂತಹ ಒಂದು ಗೌರವಾನ್ವಿತ ಸ್ಥಳದಲ್ಲೂ ಸಹ BJP ಪಕ್ಷ ಜವಾಹರ್ಲಾಲ್ ನೆಹರು ಅವರನ್ನ ಹಿಡ್ಕೊಂಡು ಸಾಧನೆಗಳೇ ಇಲ್ಲದೆ ತಾನು ನುಣುಚಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ವಂದೇ ಮಾತರಂ ಬಗ್ಗೆ ಉಂಟಾದ ಚರ್ಚೆಗಳು ಇದಕ್ಕೆ ಹೊಸ ಉದಾಹರಣೆ. ಪ್ರಧಾನಿ Narendra Modi ಅವರ ಭಾಷಣದಲ್ಲಿ ನೆಹರು ಅವರನ್ನ ಟಾರ್ಗೆಟ್ ಮಾಡಿ ಇತಿಹಾಸವನ್ನ ಪುನಃ ಬರೆಯುವ ಮತ್ತು ಅದಕ್ಕೆ ರಾಜಕೀಯ ಬಣ್ಣವನ್ನ ಹಚ್ಚುವಂತ ಉದ್ದೇಶ ಸ್ಪಷ್ಟವಾಗಿ ಕಂಡುಬರ್ತಾ ಇದೆ. ಆದ್ರೆ ಇಂಥ ಪ್ರಯತ್ನದಿಂದ BJP ಸಾಧಿಸಿದಾದ್ರೂ ಏನು? ನೆಹರು ಅವರಂಥ ಮಹಾನ್ ನಾಯಕನ ಕೊಡುಗೆಗಳ ಮೇಲೆ BJP ಎಷ್ಟೇ ಶ್ರಮಿಸಿದ್ರೂ ಸಹ ಒಂದು ಕಪ್ಪು ಚುಕ್ಕಿಯನ್ನು ಇಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರ ನಾಯಕತ್ವ ಭಾರತದ ಸ್ವಾತಂತ್ರ್ಯ ಹೋರಾಟದಿಂದ ಹಿಡಿದು ಆಧುನಿಕ ಭಾರತದ ನಿರ್ಮಾಣದವರೆಗೆ ಒಂದು ಬುನಾದಿಯಂತೆ ಇದೆ. ವಂದೇ ಮಾತರಂ ಗೀತೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರೇರಣೆಯ ಮೂಲವಾಗಿತ್ತು. ಬಂಕಿಂ ಚಂದ್ರ ಚಟರ್ಜಿಯವರ ಈ ಕೃತಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಭಾವನೆಯನ್ನ ಜಾಗೃತಗೊಳಿಸಿತ್ತು. ಆದ್ರೆ ಇಂದು ಲೋಕಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ನಡೆದಿದೆ. ಕೇಂದ್ರ ಬಿಂದು ಮಾತ್ರ ನೆಹರು ಆಗಿದ್ದಾರೆ. ಸೊ ಮೋದಿಯವರ ಭಾಷಣದಲ್ಲಿ ನೆಹರು ಅವರು ಈ ಗೀತೆಯನ್ನ ನಿರಾಕರಿಸಿದ್ರು ಅಂತ ಹೇಳಿ ಅವರನ್ನ ಹಿಂದೂ ವಿರೋಧಿ ಅಂತ ಚಿತ್ರಿಸ್ತಾ ಇತ್ತು. ಇದು ನಿಜಾನಾ? ನೆಹರು ಅವರು ಗೀತೆಯನ್ನ ನಿರಾಕರಿಸ್ತಿಲ್ಲ. ಅವರು ಇದನ್ನ ರಾಷ್ಟ್ರೀಯ ಗೀತೆಯಾಗಿ ಘೋಷಿಸೋದು ಧಾರ್ಮಿಕ ಭಾವನೆಗಳನ್ನ ಹೊತ್ತಿಸತ್ತೆ ಅನ್ನೋ ಆಕ್ಷೇಪವನ್ನ ಮಾಡಿದ್ರು ಅಷ್ಟೇ. ಯಾಕಂದ್ರೆ ಭಾರತ ಒಂದು ಬಹುಸಾಂಸ್ಕೃತಿಕ ದೇಶ. ಹಿಂದೂ, ಮುಸ್ಲಿಂ, ಸಿಖ್, ಕ್ರಿಶ್ಚಿಯನ್ ಎಲ್ಲರೂ ಐಕ್ಯದೊಳಗೆ ಬೆರೆತು ನಿಂತಿದೆ. ಸೊ ನೆಹರು ಅವರ ದೂರದೃಷ್ಟಿಯೂ ಇದೇ ಆಗಿತ್ತು. ಆದ್ರೆ BJP ಇದನ್ನ ರಾಜಕೀಯ ಆಯುಧವಾಗಿ ಬಳಸ್ಕೊಳ್ತಾ ಇದೆ. ಇತಿಹಾಸವನ್ನ ಪುನಃ ಬರೆಯುವ ಅಂತ ಹೇಳಿ ನೆಹರು ಅವರನ್ನ ಕೆಟ್ಟದಾಗಿ ಚಿತ್ರಿಸೋದು ಇವರ ಉದ್ದೇಶವಾಗಿದೆ. ವಂದೇ ಮಾತರಂ ಗೀತೆ ಎಲ್ರಿಗೂ ಪ್ರೀತಿಯ ಸಂಕೇತ ಆಗ್ಬೇಕು, ಆದ್ರೆ ಅದನ್ನ ಬಳಸಿ ಒಂದು ಧರ್ಮ ಅಥವಾ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡೋದು ದುರ್ಭಾಗ್ಯ. ಇಂತಹ ಚರ್ಚೆಗಳು ಲೋಕಸಭೆಯನ್ನು ಸಹ ರಾಜಕೀಯವಾಗಿ ಮಾಡಿ ಜನರ ಸಮಸ್ಯೆಗಳನ್ನ ಮರೆಮಾಚ್ಬಿಡತ್ತೆ. BJP ಗೆ ನೆಹರು ಅವರನ್ನ ಬೈಯೋದೆ ಪ್ರಾಣವಾಯುವಂತೆ ಆಗಿದೆ. ನೆಹರು ನಿಂದನೆ ಮಾಡದೇ ಇದ್ರೆ ಅವರಿಗೆ ಅಸ್ತಿತ್ವವೇ ಇಲ್ಲ ಅಂತ ಅನ್ಸುತ್ತೆ. ಸೊ ಇಂದಿನ BJP ನಾಯಕರಿಗೆ ತಮ್ಮ ಸಾಧನೆಗಳನ್ನ ಹೇಳೋ ಬದಲು ನೆಹರು ಅವರನ್ನ ತೆಗಳೋದು ಮುಖ್ಯ ಕೆಲಸ ಆಗ್ಬಿಟ್ಟಿದೆ. ಇದು ಒಂದು ದುರ್ಬಲ ರಾಜಕೀಯ ತಂತ್ರ. ಯಾಕಂದ್ರೆ ಜನ ಪ್ರತಿನಿತ್ಯ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಮಣಿಪುರ ಇನ್ನೂ ಬೂದಿ ಮುಚ್ಚಿದ ಕೆಂಡದಂತಿದೆ. ಆದ್ರೆ BJP ಅಂತಹ ಸಮಸ್ಯೆಗಳ ಬಗ್ಗೆ ಮಾತಾಡೋ ಬದಲು ಹಳೆಯ ಇತಿಹಾಸವನ್ನ ತೆಗೆದುಕೊಂಡು ಬಂದು ಚರ್ಚೆ ಮಾಡ್ತಿದ್ದಾರೆ. ಇನ್ನು BJP ನೆಹರು ಅವರನ್ನ ಲೈಫ್ ಜಾಕೆಟ್ ರೀತಿ ಬಳಸ್ಕೊಳ್ತಾ ಇರೋದಾದ್ರೂ ಯಾಕೆ? ಯಾಕೆ ಅಂತಂದ್ರೆ ತಮ್ಮ ಆಳ್ವಿಕೆಯಲ್ಲಿ ಎದುರಾಗ್ತಾ ಇರುವಂತಹ ಸವಾಲುಗಳನ್ನ ಮರೆಮಾಚೋಕೆ ಇದು ಸುಲಭ ಮಾರ್ಗ. ಅದಕ್ಕೆ ಫಾರ್ ಎಕ್ಸಾಂಪಲ್, ರೂಪಾಯಿ ಮೌಲ್ಯ ಕುಸಿತಾ ಇದೆ, ಇದು ಜನರ ಜೀವನ ಖರ್ಚನ್ನ ಹೆಚ್ಚಿಸತ್ತೆ. ಅಪೌಷ್ಟಿಕತೆ ಮಕ್ಕಳ ಭವಿಷ್ಯವನ್ನ ಕಸಿದ್ಕೊಳ್ತಾ ಇದೆ, ಬಡತನ ಮತ್ತು ನಿರುದ್ಯೋಗ ತಾಂಡವವಾಡ್ತಾ ಇದೆ. ಇಂಥ ಸಮಸ್ಯೆಗಳನ್ನ ಬಿಟ್ಟು ಅಧಿವೇಶನದಲ್ಲಿ ನೆಹರು ಅವರ ಚರ್ಚೆ ಮಾಡೋದು BJP ಗೆ ಏಕೈಕ ವಿಚಾರವಾಗಿ ಹೋಗಿದ್ಯಾ ಅಂತ. ಇದು Rahul Gandhi ಅವರಂತಹ ವಿರೋಧ ಪಕ್ಷದ ನಾಯಕರನ್ನು ಸಹ ಟಾರ್ಗೆಟ್ ಮಾಡುವ ಭಾಗ.
BJP ತನ್ನ ಸಾಧನೆಗಳ ಪಟ್ಟಿಯನ್ನ ಹೇಳೋ ಬದಲು ನೆಹರು, Rahul Gandhi ಅಂತ ಜಪಿಸುತ್ತಾ ದಿನಗಳನ್ನ ಕಳೀತಿದ್ದಾರೆ. ಸಾಧನೆಗಳಿದ್ರೆ ತಾನೇ ಹೇಳೋದಕ್ಕೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ನೆಹರು ಅವರ ವಿರುದ್ಧದ ಈ ಯೋಜನೆ ಹಿಂದಿರೋ ಶಕ್ತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವ ಪಾತ್ರವನ್ನು ವಹಿಸಿರ್ಲಿಲ್ಲ. ಗಾಂಧೀಜಿ, ನೆಹರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಂತಹ ನಾಯಕರು ಜೈಲುಗಳಲ್ಲಿ ತಮ್ಮ ದಿನಗಳನ್ನ ಕಳೆದ್ರು, ಲಾಠಿ ಏಟನ್ನ ತಿಂದ್ರು, ದೇಶವನ್ನ ಸ್ವತಂತ್ರಗೊಳಿಸಿದ್ರು. ಆದ್ರೆ ಕೆಲ ಧೂರ್ತರು ಸ್ವಾತಂತ್ರ್ಯ ಹೋರಾಟದಿಂದ ದೂರಾನೇ ಇದ್ರು. ಸಂವಿಧಾನ ರಚನೆಯಲ್ಲೂ ಕೂಡ ಅವರು ಭಾಗವಹಿಸಿರ್ಲಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದ ರೂಪುಗೊಂಡ ಸಂವಿಧಾನ ಎಲ್ರಿಗೂ ಸಮಾನತೆಯ ಭರವಸೆಯನ್ನ ಕೊಟ್ಟಿತು. ಅದನ್ನು ಈ ಕೆಟ್ಟ ಶಕ್ತಿಯ ಧೂರ್ತರು ವಿರೋಧಿಸಿದ್ರು. ಇದು ಬಹಳ ಹಿಂದಿನಿಂದಾನೇ ದ್ವೇಷದ ವಾತಾವರಣವನ್ನು ಸೃಷ್ಟಿಸಿದ ಒಂದು ಸಿದ್ಧಾಂತ. ಅಂತಿಮವಾಗಿ ಇದೇ ಮಹಾತ್ಮ ಗಾಂಧಿಯವರ ಹತ್ಯೆಗೂ ಕಾರಣ ಆಗ್ಬಿಡತ್ತೆ. ನಾಥುರಾಮ್ ಗೋಡ್ಸೆ ಅಂತವ ಗಾಂಧೀಜಿಯ ಹಿಂದೂ ಮುಸ್ಲಿಂ ಐಕ್ಯದ ಆಲೋಚನೆಯನ್ನ ಸಹಿಸಿರ್ಲಿಲ್ಲ. ಇಂದಿಗೂ ಈ ಶಕ್ತಿಗಳ ಅನುಯಾಯಿಗಳು ಹಂತಕರನ್ನ ವೈಭವೀಕರಿಸ್ತಿದ್ದಾರೆ. ಕೆಲವು ಸಾಹಿತ್ಯಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಅದನ್ನ ನಾವು ನೋಡಬಹುದು. ಇದು ಧರ್ಮಾಂಧ ಮತ್ತು ಕೋಮುವಾದಿ ದೃಷ್ಟಿಕೋನ. ಇಂತಹ ಸಿದ್ಧಾಂತ ದೇಶವನ್ನ ವಿಭಜಿಸುತ್ತೆ, ಸಾಮುದಾಯಿಕ ಘರ್ಷಣೆಗಳನ್ನ ಹುಟ್ಟಿಸುತ್ತೆ. ಸೊ BJP ಇದನ್ನೇ ಮುಂದುವರಿಸ್ತಾ ಇದ್ರೆ ಇದು ಭಾರತದ ಸಾಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆಯೇ ಸರಿ. ನೆಹರು ಅವರ ಕೊಡುಗೆಗಳನ್ನ ನೆನಪಿಸಿಕೊಳ್ಳೋಣ. ಅವರ ನಾಯಕತ್ವದಲ್ಲಿ I I T, I I M ರೂಪುಗೊಂಡಿದೆ. ಭಾರತದ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ಇಸ್ರೋ ಶುರುವಾಗಿದೆ. ಭಾರತೀಯ ಇಂಟೆಲಿಜೆನ್ಸ್ ಬ್ಯೂರೋ I B ಸ್ಥಾಪನೆಯಾಗಿದೆ. ಇದೆಲ್ಲವೂ ಸಹ ಆಧುನಿಕ ಭಾರತಕ್ಕೆ ಬುನಾದಿ ಅಲ್ವಾ? BJP ನೆಹರು ಅವರನ್ನ ನಿಂದಿಸೋ ಬದಲು ಇಂಥ ಕೊಡುಗೆಗಳನ್ನ ಗೌರವಿಸಿ ಮುಂದುವರಿಸಬೇಕಲ್ವಾ? ಭವಿಷ್ಯದ ಭಾರತವನ್ನ ನಿರ್ಮಿಸ್ಬೇಕಲ್ವಾ? ಬೇಡದೇ ಇರೋ ಚರ್ಚೆಗಳ ಬದಲು ನಿಜವಾದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ದೇಶದ ಐಕ್ಯ, ಅಭಿವೃದ್ಧಿ, ಸಮಾನತೆಯೇ ನಮ್ಮ ಗುರಿಯಾಗ್ಬೇಕಲ್ವಾ? ಇದೇ ನೆಹರು ಅವರ ಕನಸಾಗಿತ್ತು ಸಹ. ಅದನ್ನ ನಾವು ಸಾಕಾರಗೊಳಿಸೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.